ಸಂಘ ವಿಜಯಪುರ.
ಹಾಯ್, ಹಲೋ, ಎಲ್ಲರಿಗೂ ನಮಸ್ಕಾರ.
ಕೆಲವೇ ನಿಮಿಷಗಳಲ್ಲಿ
ಇವತ್ತು ವಿಜಯಪುರ ಉತ್ಸವದಾಗ ಶಾಮಿಯಾನ ವಸ್ತುಗಳ ಪ್ರದರ್ಶನ ಮತ್ತು ಮಾರಾಟ ನಡೆದೈತಿ. ಅದಕ್ಕೆ ಇಲ್ಲಿ ಸುತ್ತಮುತ್ತ ಯಾರದಿರಿ, ಎಲ್ಲರೂ ಬಂದ ಇದ್ರ ಸದುಪಯೋಗ ಪಡ್ಕೋರಿ. ಇದ ಇನ್ನ 3 ದಿನ ಕಂಟಿನ್ಯೂ ಇರ್ತೈತಿ. ಬರೇ ಇಲ್ಲಿ ಸ್ಟಾಲ್ಗಳು ನೋಡಿದ್ರನ ಕಣ್ಣು ತುಂಬ ತಂಪಾಗ್ತಾವು. ಹಂಗ ನಂದನವನದಾಗ, ಪುಷ್ಪವನದಾಗ ಹೋದಂಗ ಆಗ್ತತಿ. ಕರೆ ಫೀಲ್ ಅದ ಆಗ್ತತಿ. ಒಂದ್ಸಲ ಬಂದು ನೋಡ್ರಿ. ನಿಮಗೆ ಇಷ್ಟ ಆದ್ರೆ ಯಾವ ರೀತಿ ತಗೋರಿ, ಪರ್ಚೇಸ್ ಮಾಡ್ರಿ, ಇಲ್ಲ ಮತ್ತೊಬ್ರಿಗೆ ಶೇರ್ ಮಾಡ್ರಿ. ನಮಸ್ಕಾರ.
ಇರ್ಬೋದು ಈ ಲಕ್ಕಿ ಡ್ರಾ ಕೂಪನ್ ಇದೇನಾ? ಎಲ್ಲರ ಹತ್ರ ಇದೆಯಾ? ಹಾ, ಓಕೆ. ಇದರಲ್ಲಿ ಎರಡು ಪಾರ್ಟ್ ಇದೆ. ಅದರಲ್ಲಿ ನೀವೆಲ್ಲ ನಿಮ್ಮ ಸ್ವವಿವರಗಳನ್ನ ತುಂಬಿ, ಇವಾಗ ಸದ್ಯಕ್ಕೆ ಚಾಲ್ತಿಯಲ್ಲಿರುವಂತಹ ಮೊಬೈಲ್ ಸಂಖ್ಯೆಯನ್ನ, ಅಂದ್ರೆ ನಾವು ಕಾಲ್ ಮಾಡಿದ್ರೆ ಆ ಕಾಲ್ ರೀಚ್ ಆಗಬೇಕು, ಆ ಥರ ಇರುವಂತಹ ಮೊಬೈಲ್ ಸಂಖ್ಯೆಯನ್ನ ಅದರಲ್ಲಿ ಈ ರೀತಿ ಅದನ್ನ ರೋಲ್ ಮಾಡಬೇಕು. ಒಂದು ಕಟ್ ಮಾಡಿ ಈ ಕಡೆ ಇಟ್ಕೊಂಡು, ಇನ್ನೊಂದು ಕಟ್ ಮಾಡಿ ಈ ತರ
त्यांनी एक कापड घेऊन गेले.
ಆ ಟಾಕಿ ಒಳಗೆ ಹಾಕ್ಬೇಕು. ಸಣ್ಣ ಚೀಟಿಯನ್ನು ಇವತ್ತಿನ ಲಕ್ಕಿ ಡ್ರಾದಲ್ಲಿ ಲೈಟಿಂಗ್ ಗಣಪತಿಯನ್ನ ಇವತ್ತು ನಾವು ಈ ಒಂದು ಲಕ್ಕಿ ಡ್ರಾದಲ್ಲಿ ಪಡ್ಕೊಳ್ಳೋದು. ಅದರ ಕೊಡುಗೆದಾರರು ದೇವೇಂದ್ರಪ್ಪ ಅವರು. ದೇವೇಂದ್ರಪ್ಪ ಅವರು ಕೊಡುಗೆ ಮಾಡಿರುವಂತಹ ಲೈಟಿಂಗ್ ಗಣಪತಿ. ಇವತ್ತಿನ ಗೌರವಾನ್ವಿತ ಮುಖ್ಯ ಅತಿಥಿ ಸ್ಥಾನವನ್ನ ವಹಿಸ್ತಾ ಇದ್ದಾರೆ. ಇವತ್ತಿನ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸ್ತಾ ಇದ್ದಾರೆ ಶ್ರೀ ಅಮರೇಶ್ ಬಿ ಹಿರೇಮಠ್, ಅಧ್ಯಕ್ಷರು, ಉತ್ತರ ಕರ್ನಾಟಕ ಸಂಘ, SSLDDMK ಸಂಘ, ಹೊಸಪೇಟೆ. ಶ್ರೀ ಶಿವಾನಂದ್ ಆರ್ ಮಾನ್ಕರ್, ಹಿರಿಯ ಸಲಹಾ ಸಮಿತಿ ಸದಸ್ಯರು, AITDWO, ನವದೆಹಲಿ, ಸಂಸ್ಥಾಪಕ ಅಧ್ಯಕ್ಷರು, SSLDDMK ಸಂಘ, ಸಪ್ಲೈಯರ್ಸ್.